ತಮ್ಮೆಲ್ಲರಿಗೂ ಗೊತ್ತಿದ್ದಂಗೆ davanagere chigateri ಜಿಲ್ಲಾಸ್ಪತ್ರೆಯ ಮೇಲೆ ನಾವು ಸತತವಾಗಿ ಅಭಿಯಾನವನ್ನೇ ಮಾಡ್ತಾ ಇದ್ದೀವಿ. ಅಲ್ಲಿ ಆಗುತ್ತಿರುವಂತಹ ಅನ್ಯಾಯಗಳು, ಅಲ್ಲಿರುವಂತಹ D S district surgeon Nagendrappa ಅವರ ಅನ್ಯಾಯಗಳ ಬಗ್ಗೆ ಸೀರಿಯಸ್ ಆಗಿ ವರದಿ ಮಾಡಿದ್ದೀವಿ. ಆದರೆ ಇಲ್ಲಿಯವರೆಗೂ ಯಾವುದೇ ಕ್ರಮವನ್ನ ಯಾರೂ ತಗೊಳ್ತಿಲ್ಲ. ಅಂದ್ರೆ ಅರ್ಥ ಏನು? ನಿಮಗೆ ಯಾವುದೋ ದೊಡ್ಡ ದೊಡ್ಡ ವ್ಯಕ್ತಿಗಳು ಬಂದು ಪ್ರೆಷರ್ ಹಾಕ್ಬೇಕು, ದೊಡ್ಡ ದೊಡ್ಡ ಮಾಧ್ಯಮಗಳು ಬಂದು ಮಾತಾಡಿದ್ರೆ ಮಾತ್ರ ನಿಮಗೆ ಮಾನ ಇರುತ್ತೆ, ಮರ್ಯಾದೆ ಇರುತ್ತೆ. ನಾನು ಮರ್ಯಾದೆ ಹೋಯ್ತಪ್ಪ ಅಂತೇಳಿ ಕ್ರಮ ಜರುಗಿಸ್ತೀರಾ, ಅಥವಾ ನ್ಯಾಯ ರೀತಿ ನೋಡ್ಬಿಟ್ಟು ಕ್ರಮ ಜರುಗಿಸ್ತೀರಾ? ಯಾವುದ್ರಲ್ಲಿ ನ್ಯಾಯ ಇದೆ, ಯಾವುದ್ರಲ್ಲಿ ನ್ಯಾಯ ಇಲ್ಲ ಅಂತೇಳಿ ಡಿಸೈಡ್ ಮಾಡಿ ಕ್ರಮ ಜರುಗಿಸ್ತೀರಾ ನಾಗೇಂದ್ರಪ್ಪ? ಇಲ್ಲಿಯವರೆಗೂ ಅಲ್ಲಿ ಅನಾಥವಾಗಿ ಐದು ಜನ ಹೆಣ್ಣು ಮಕ್ಕಳು ಪ್ರತಿದಿನ ಕಣ್ಣೀರು ಹಾಕೊಂಡು ಓಡಾಡ್ತಾರೆ. ಇದು ಗಮನಕ್ಕೂ ಬರದೆ ನಿಮಗೆ ಮಾನವೀಯತೆ ಇಲ್ಲದೆ ಅವ್ರನ್ನ ಹೀನಾಯವಾಗಿ ನಡೆಸ್ಕೊಂತಾ ಇದ್ದೀರಲ್ಲ, ನಿಮ್ಮ ಮನೆಯಲ್ಲಿರುವಂತಹ ಹೆಣ್ಣು ಮಕ್ಕಳಿಗೂ ಇದೇ ರೀತಿಯ ಟ್ರೀಟ್ಮೆಂಟ್ ಅನ್ನ ಕೊಡ್ತೀರಾ? ರೀ ಸ್ವಾಮಿ, ನಿಮಗೆ ಆಗಿಲ್ಲ ಅಂತಂದ್ರೆ ಅಟ್ಲೀಸ್ಟ್ ಹಿಂಬರಹ ಕೊಡಿ, ನಾನು ಯಾವುದೇ ಕಾರಣಕ್ಕೂ ನಿಮಗೆ ಕೆಲಸಕ್ಕೆ ತೆಗೆದುಕೊಳ್ಳುವುದಿಲ್ಲ ಅಂತ. ಏನ್ರಿ ಅವ್ರು ಮಾಡಿರೋ ಅನ್ಯಾಯ? ಸರ್ಕಾರ ಮಾಡಿಸಿರುವಂತಹ ಆಧಾರ್ ಕಾರ್ಡ್ನ ಇಟ್ಕೊಂಡಿದ್ದಾರೆ. ಸರ್ಕಾರ ಮಾಡಿರುವ ಆಧಾರ್ ಕಾರ್ಡಲ್ಲಿ ಅವರ ವಯಸ್ಸು ಐವತ್ತೊಂದು, ಐವತ್ತೆರಡು, ಐವತ್ಮೂರು. ಹಾಗೂ ಸರ್ಕಾರದಲ್ಲಿ ತುಂಬಾ ಕಷ್ಟ ಕಾಲದಲ್ಲಿದ್ದಂತಹ ಕರೋನಾ ಟೈಮಲ್ಲಿ ಇವರೇ ಯೋಧರಾಗಿ ಕೆಲಸ ಮಾಡಿಕೊಟ್ಟಿದ್ದಾರೆ. ಅದು ಡಿ ಗ್ರೂಪ್ ನೌಕರರು ಕಸ ಬಾಚಿರ್ತಾರೆ, ನಾನು ಹೇಳೋದೇ ಬೇಕಿಲ್ಲ, ನೀವು ನೆನ್ಸ್ಕೊಂಡಿದ್ನೆಲ್ಲ ಅವ್ರು ಮಾಡಿದ್ದಾರೆ. ಇಂತಹ ವ್ಯಕ್ತಿಗಳಿಗೆ ಜುಜ್ಮಿ ಐವತ್ತು ಸಾವಿರ, ಒಂದು ಲಕ್ಷ ಬ್ರೈಬ್, ಭ್ರಷ್ಟಾಚಾರದ ಹಣ ನೀಡಿಲ್ಲ ಅಂತ ಹೇಳಿ ಕೆಲಸದಿಂದ ತೆಗಿತೀರಿ ಅಂದ್ರೆ ಹೊಟ್ಟೆಗೆ ಏನ್ ತಿಂತೀರಾ ನೀವು? ಇಲ್ಲಿವರೆಗೂ ನೀವು ಒಂದು ಸೌಜನ್ಯಕ್ಕಾದ್ರೂ ಇಲ್ಲ ನಾವು ತೆಗೆದುಕೊಳ್ಳಕ್ಕಾಗೋದಿಲ್ಲ ಅಂತ ಹೇಳ್ತಾ ಇಲ್ಲ. ಹಾಗೂ ಅಲ್ಲಿ ಯಾವುದೋ ಒಂದು ಫ್ರಾಡ್ ಕಂಪ್ನಿನ ಇಟ್ಕೊಂಡಿದ್ದೀರಿ, ದೀಕ್ಷಾ ಏಜೆನ್ಸಿ ಅಂತ. ಈ ಕಂಪ್ನಿ ಮೇಲೆ ಎಷ್ಟು ಕಂಪ್ಲೇಂಟ್ಸ್ಗಳಿದಾವೆ, ಈ ಯಾವುದಾದ್ರೂ ಒಂದು ಕಂಪ್ಲೇಂಟ್ಗೆ ನೀವು ಕ್ರಮ ಜರುಗಿಸ್ತೀರಾ? ನೀವು ಯಾಕೆ ಬೇಕು ಆ ಪೋಸ್ಟು? ನಿಮಗೆ ಕ್ರಮ ಜರುಗಿಸೋದಕ್ಕೆ ಧೈರ್ಯ ಇಲ್ಲ, ಕ್ರಮ ಜರುಗಿಸೋದಕ್ಕೆ ಮನಸ್ಸಿಲ್ಲ. ಅಲ್ಲಿ ಬರುವಂತಹ ಭ್ರಷ್ಟಾಚಾರದ ಹಣವನ್ನ ಪಾಲು ಮಾಡ್ಕೊಂಡು ತಿಂತಾ ಇದ್ದೀರಿ. ಇಷ್ಟೆಲ್ಲ ಮಾಡಿದ್ರು, ಇಷ್ಟೆಲ್ಲ ಸುದ್ದಿ ಆದ್ರೂ, ಪ್ರತಿಯೊಬ್ಬ ಎಂಪ್ಲಾಯಿನೂ ನಿಮ್ಮ ವಿರುದ್ಧ ದೂರನ್ನ ಬರೆದು ಕೊಟ್ರು ಯಾವುದೇ ನಾಚಿಕೆ ಇಲ್ಲದೆ ನಾಳೆ ಬೆಳಿಗ್ಗೆ ಹತ್ತು ಗಂಟೆಗೆ ಬಂದು ಅದೇ ಸೀಟಲ್ಲಿ ಕುಂತ್ಕೊಂಡು ರಾಜಾರೋಷವಾಗಿ ನಾನೇ ಇದಕ್ಕೆ ರಾಜ ಅನ್ನೋ ರೀತಿ ಕುಂತ್ಕೊಂತೀರಲ್ಲ, ನಿಜವಾಗ್ಲೂ ಮಾನವೀಯತೆ ಹಾಗೂ ಮರ್ಯಾದೆ ನಿಮಗಿಲ್ಲ. ದೀಕ್ಷಾ ಏಜೆನ್ಸಿಯವರ ಮೇಲೆ ಇರುವಂತಹ ಕಂಪ್ಲೇಂಟ್ಗಳೆಷ್ಟು, ನೀವು ತೆಗೆದುಕೊಂಡಂತಹ ಕ್ರಮಗಳು ಯಾವ್ಯಾವು, ಹಾಗೂ ಇವರನ್ನ ಅನ್ಯಾಯವಾಗಿ ತೆಗೆದು ಹಾಕ್ತಾ ಇದ್ರೆ ನೀವು ಯಾಕೆ ವಾಯ್ಸನ್ನ ರೈಸ್ ಮಾಡ್ತಾ ಇಲ್ಲ, ಹಾಗೂ ಎಂಪ್ಲಾಯ್ಗಳಿಗೆ ನಿಗದಿಪಡಿಸಿದಂತಹ ಸಂಬಳ ಹದಿನೇಳು ಸಾವಿರದ ಎಕ್ಸ್ಚೇಂಜ್.
ಆದರೆ ನಿಮ್ಮ ದೀಕ್ಷಾ ಏಜೆನ್ಸಿಗಳು ಎಂಪ್ಲಾಯಿಗೆ ಕೊಡುತ್ತಿರುವಂತಹ ಸಂಬಳ ಹದಿಮೂರರಿಂದ ಹದಿನಾಲ್ಕು ಸಾವಿರ. ಯಾಕೆ ನಿಮ್ಮ ಗಮನಕ್ಕಿಲ್ವಾ? ನಿಮ್ಮ ಕಿವಿಗಿಲ್ವಾ? ನೀವು ದಾಖಲಾತಿಗಳನ್ನು ಓದೋದಿಲ್ವಾ? ನೀವು ಅವಿದ್ಯಾವಂತರ. ಇ ಎಸ್ ಐ ಇಲ್ಲ, ಪಿ ಎಫ್ ಇಲ್ಲ. ನಾವು ದೂರುಗಳನ್ನು ಮಾಡಿದ ನಂತರ ಒಂದು ತಿಂಗಳು ಎರಡು ತಿಂಗಳು ಪೇಮೆಂಟನ್ನು ಟ್ರಾನ್ಸ್ಫರ್ ಮಾಡ್ತೀರಿ, ಮೂರು ಮೂರು ತಿಂಗಳು ಸಂಬಳವನ್ನು ಪೆಂಡಿಂಗ್ ಇಟ್ಕೊಂತೀರಿ. ನೀವು ನಿಮ್ಮ ಸಂಸಾರವನ್ನು ಇದೇ ರೀತಿ ನಡೆಸ್ತೀರಾ ಡಾಕ್ಟರ್ ನಾಗೇಂದ್ರಪ್ಪ? ಇದಕ್ಕೆ ಒಂದು ದೊಡ್ಡ ಇಲಾಖೆ ಬೇರೆ, ಆರೋಗ್ಯ ಇಲಾಖೆ, ಅದಕ್ಕೆ ಪ್ರಿನ್ಸಿಪಲ್ ಸೆಕ್ರೆಟರಿ, ಅದಕ್ಕೆ ಡಿಸ್ಟಿಕ್ ಸರ್ಜನ್ನು, ಅದಕ್ಕೆ ಒಬ್ಬ ಮಿನಿಸ್ಟರು. ನಾಚಿಕೆಗೇಡಾಗಬೇಕು. ಈ ಹೆಣ್ಣು ಮಕ್ಕಳು ಹಾಗೂ ಅಮಾಯಕ ಎಂಪ್ಲಾಯೀಸ್ಗಳು, ದೀಕ್ಷಾ ಏಜೆನ್ಸಿಗೆ ಸಂಬಂಧಪಟ್ಟಂಥವರು ಈ ಎಲ್ಲ ಜನಗಳನ್ನ ಭೇಟಿ ಮಾಡಿದ್ದಾರೆ. ದಿನೇಶ್ ಗುಂಡೂರಾವ್ ಅವರನ್ನ ಭೇಟಿ ಮಾಡಿದ್ದಾರೆ, ನಾಗಲಕ್ಷ್ಮಿ ಚೌಧರಿ ಅವರನ್ನ ಭೇಟಿ ಮಾಡಿದ್ದಾರೆ, ಡಿ ಎಸ್ ನಾಗೇಂದ್ರಪ್ಪನ ಭೇಟಿ ಮಾಡಿದ್ದಾರೆ. ಯಾರು ಸಿಗ್ತಾರೋ ಅವರವರ ಕಾಲಿಗೆ ಬಿದ್ದು ಸ್ವಾಮಿ ನ್ಯಾಯ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಆದ್ರೆ ಸಮಾಜದಲ್ಲಿ ಒಂದು ಗಂಡು ದಿಕ್ಕಿಲ್ಲ. ಯಾರಾದರೂ ಬಂದು ಬಾರಮ್ಮ ಆಯಿತು ನಾನು ನಿಂತ್ಕೊಂಡು ನಿನ್ಗೆ ನ್ಯಾಯ ಕೊಡಿಸ್ತೀನಿ ಅಂತ ಹೇಳುವಂತಹ ಮಾನವೀಯತೆ ಇರುವಂತಹ ಒಬ್ಬ ಪ್ರಜೆ ಕರ್ನಾಟಕದಲ್ಲಿಲ್ಲ, davanagere ಜಿಲ್ಲೆಯಲ್ಲಂತೂ ಬದುಕೇ ಇಲ್ಲ. ಸೊ ಅತ್ಯಂತ ವಿಷಾದನೀಯವಾಗಿ ಇದನ್ನ ಎಂಡ್ ಮಾಡ್ತಾ ಇದ್ದೀನಿ. ನಾವು ಒಂದು ತಿಂಗಳ ಗಡುವನ್ನ ಕೊಟ್ಟಿದ್ದೀನಿ. ನಾವು ಬರೀ Vijayaavahiniಯ ಸಂಪಾದಕನಾಗಲ್ಲ, ಮಾನವ ಹಕ್ಕುಗಳ ಸಂರಕ್ಷಣೆ ಹಾಗೂ ಭ್ರಷ್ಟಾಚಾರ ನಿರ್ಮೂಲನಾ ಸಂಸ್ಥೆಯ ರಾಜ್ಯಾಧ್ಯಕ್ಷನಾಗಿ davanagere ಜಿಲ್ಲೆಯಲ್ಲಿ ಒಂದು ತಿಂಗಳ ಗಡುವನ್ನ ಕೊಡ್ತೀವಿ. ಒಂದು ತಿಂಗಳಲ್ಲಿ ನೀವು ಯಾವುದಾದ್ರೂ ಕ್ರಮ ಜರುಗಿಸದಿದ್ದಲ್ಲಿ ಉಗ್ರ ಹೋರಾಟ ಹಾಗೂ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗುತ್ತೆ. ಇದನ್ನ ನೀವು ಕನ್ಸಿಡರ್ ಮಾಡ್ತೀರಿ ಅಂತ ಕೇಳ್ತಾ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದ.
ನಮ್ಮ Vijayaavahini ನ್ಯೂಸ್ ಚಾನೆಲ್ನಲ್ಲಿ ಪ್ರಮೋಷನ್, ಜಾಹೀರಾತು, ಅಡ್ವರ್ಟೈಸ್ಮೆಂಟ್ ನೀಡಲು ಸಂಪರ್ಕಿಸಿ ಒಂಬತ್ತು ಐದು ಮೂರು ಐದು ಎಂಟು ಸೊನ್ನೆ ಎಂಟು ನಾಲ್ಕು ಐದು ಆರು.